ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಕಮೆಂಟ್ಸ್ ಸುಮಾರು ನೋಡಿದೆ, ಏನಂದರೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಬಗ್ಗೆ ಮಾಹಿತಿ ಕೊಡಿ, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಓಪನ್ ಮಾಡಲಿಕ್ಕೆ ಯಾವ ಲೈಸೆನ್ಸು, ಏನು ಪ್ರ ಪ್ರಕ್ರಿಯೆ ಇದೆ, ಕರ್ನಾಟಕ ಸರ್ಕಾರ ಇವಾಗ ಸಿ ಎಲ್ ನೈನ್ ಅಥವಾ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಲೈಸೆನ್ಸ್ನ ಕೊಡ್ತಾ ಇದ್ದಾರೋ ಇಲ್ವೋ ಅಂತ ಕೂಡ ಹಲವಾರು ಜನ ಕಮೆಂಟ್ಸ್ ಮಾಡಿ ಕೇಳ್ತಾ ಇದ್ರಿ. ಯಂಗ್ಸ್ಟರ್ಸು ಇವಾಗ ಯಾರೇ ಇದ್ರೂ ಕೂಡ ಬಾರ್ ಆ್ಯಂಡ್ ರೆಸ್ಟೋರೆಂಟ್, ನಮಗೂ ಕೂಡ ಬಾರ್ ಓಪನ್ ಮಾಡೋಕ್ಕೆ ಅಥವಾ ಎಮ್ ಆರ್ ಪಿ ಔಟ್ಲೆಟ್ನ ಓಪನ್ ಮಾಡೋಕ್ಕೆ ತುಂಬ ಆಸೆ ಇದೆ. ಬಟ್ ಇವಾಗ ಇವತ್ತಿಗೆ ಇನ್ನು ಕರ್ನಾಟಕ ಸರ್ಕಾರ ಹೊಸ ಲೈಸೆನ್ಸ್ಗಳಿಗೆ ಕೊಡ್ತಾ ಇಲ್ಲ. ಹೊಸ ಲೈಸೆನ್ಸು ಕೊಡ್ತಿಲ್ಲ ಅಂತ ನೀವು ತಲೆ ಕೆಡ್ಸ್ಕೊಳ್ಳೋದು ಬೇಡ. ಯಾಕೆ ಅಂತ ಅಂದರೆ ಹೊಸ ಲೈಸೆನ್ಸ್ ಇಲ್ಲದೇ ಇದ್ರೂ ಕೂಡ ನೀವು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಸ್ನ ನಡೆಸ್ಬೋದು. ಯಾವ ರೀತಿ ಅಪ್ಪ ನಾನು ಬಾರ್ ಆ್ಯಂಡ್ ರೆಸ್ಟೋರೆಂಟ್ನ ನಡೆಸೋದು ಹೊಸ ಲೈಸೆನ್ಸ್ ಇಲ್ಲದೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ಯಾರ ಹತ್ರ ಆಗಲೇ ಒಂದು ರನ್ನಿಂಗ್ ಲೈಸೆನ್ಸ್ ಇದೆ, ಆ ಲೈಸೆನ್ಸ್ ಅವ್ರು ಪಡ್ಕೊಂಡಿದ್ದಾರೆ, ಅದನ್ನ ಬಳಸ್ತಾ ಇದ್ರೆ ಕೂಡ ಅವರಿಂದ ನೀವು ಟ್ರಾನ್ಸ್ಫರ್ನ ಮಾಡಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ಟ್ರಾನ್ಸ್ಫರ್ ಮಾಡ್ಕೊಂಡಿರೋ ಈ ಲೈಸೆನ್ಸ್ನ ನೀವು ಪಡ್ಕೊಂಡು ಆಮೇಲೆ ಲೈಸೆನ್ಸ್ ಡಿಪಾರ್ಟ್ಮೆಂಟ್ ಅಥವಾ ಏನಿದೆ ಅಬಕಾರಿ ಇಲಾಖೆ, ಕರ್ನಾಟಕ ಸರ್ಕಾರ ನಡೆದ ನಡೆಸ್ತಿದೆ ಅಬಕಾರಿ ಇಲಾಖೆಯಿಂದ ನೀವು ಪರ್ಮಿಷನ್ಸ್ನ ತಗೊಂಡ್ರೆ ಆ ರನ್ನಿಂಗ್ ಲೈಸೆನ್ಸ್ನ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ಮೇಲೆ ಪರ್ಮಿಷನ್ ಕೂಡ ಅಬಕಾರಿ ಇಲಾಖೆಯಿಂದ ಟ್ರಾನ್ಸ್ಫರ್ನ ಅಪ್ರೂವ್ ಮಾಡಿದ್ಮೇಲೆ ನೀವು ಇದನ್ನ ನಡೆಸ್ಕೊತ ಹೋಗ್ಬೋದು. ಈ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಲೈಸೆನ್ಸ್ಗಳಿಂದ ಹಿಡಿದು ಎಮ್ ಆರ್ ಪಿ ಶಾಪಿನ ಲೈಸೆನ್ಸ್ಗಳ ಬಗ್ಗೆ ಕೂಡ ನಾನು ಮಾಹಿತಿ ಆಗಲೇ ನನ್ನ ಅಕೌಂಟಲ್ಲಿ ಹಾಕಿದ್ದೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಇದು ಕೇವಲ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಯಾರ್ಯಾರು ಓಪನ್ ಮಾಡಬೇಕು ಅಂಥವ್ರಿಗೆ ಸಿ ಎಲ್ ನೈನ್ ಲೈಸೆನ್ಸ್ ಅಂತಾನೆ ಕೊಡ್ತಾರೆ. ಈ ಸಿ ಎಲ್ ನೈನ್ ಲೈಸೆನ್ಸ್ ಥರನೇ ಎಮ್ ಆರ್ ಪಿ ಔಟ್ಲೆಟ್ ಆದರೆ C L one, C L two, ಈ ಥರ ಸಿ ಎಲ್ ಫೈವ್ ವರೆಗೂ ಒಳ್ಳೊಳ್ಳೆ ಲೈಸೆನ್ಸ್ ಕೂಡ ಸಿಗುತ್ತೆ. ನೀವು ಎಷ್ಟು ದೊಡ್ಡ ಮಟ್ಟಕ್ಕೆ ಓಪನ್ ಮಾಡ್ತೀರಾ ಆ ಥರ ಲೈಸೆನ್ಸ್ಗಳು ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಸಿ ಎಲ್ ನೈನ್ಗೆ ಬಂದ್ಬಿಟ್ಟು ಅಫಿಷಿಯಲ್ ಪ್ರೈಸಸ್ನ ಹೇಳ್ಬೋದು. ಏನೇನು ಗೌರ್ ಆಫೀಸ್ಗೆ ಹೋದಾಗ ನೀವೇನಾಗುತ್ತೆ ಅಂತ ನೀವೇ ಕಮೆಂಟ್ಸಲ್ಲಿ ನಮಗೆ ತಿಳಿಸ್ಕೊಡ್ಬೇಕು, ಆಯಿತಾ? ಏನು ಅಫಿಷಿಯಲ್ ಪ್ರೈಸ್ ಎಷ್ಟಿದೆ ಅಂದರೆ ಒಂದು ಏಳುವರೆ ಲಕ್ಷ, ಏಳುವರೆಯಿಂದ ಒಂದು ಒಂಬತ್ತು ಲಕ್ಷ ರೂಪಾಯಿ ಅಷ್ಟು ನಿಮಗೆ ಖರ್ಚಾಗುತ್ತೆ ಈ C L nine bar and restaurant ನಡೆಸಲಿಕ್ಕೆ. ಬಾರ್ ಆ್ಯಂಡ್ ರೆಸ್ಟೋರೆಂಟನ್ನು ನೀವು ನಡೆಸೋದ್ರಿಂದ ರೆಸ್ಟೋರೆಂಟಲ್ಲಿ ನೀವು ಏನಿರ್ಬೋದು, ಸ್ನ್ಯಾಕ್ಸ್ ಇರ್ಬೋದು ಅಥವಾ ಸ್ಟಾರ್ಟರ್ಸ್ ಇರ್ಬೋದು ಅಥವಾ ನೀವಲ್ಲಿ ಸೋಡಾ ಇರ್ಬೋದು, ಇದರಲ್ಲೆಲ್ಲ ಒಳ್ಳೆ ಮಾರ್ಜಿನ್ ಸಿಗುತ್ತೆ. ನಿಮಗೆ ಏನೇ ಡ್ರಿಂಕ್ಸ್ ಎಲ್ಲ ಸಪ್ಲೈ ಮಾಡ್ತಿದ್ರೆ ಮಿನಿಮಮ್ ಎಂಟರಿಂದ ಹತ್ತು ಪರ್ಸೆಂಟಷ್ಟು ನೀವು ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಏನು ಕ ಅಲ್ಲಿ ನಿಮ್ಮ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದೇ ನೀವು ರೆಸ್ಟೋರೆಂಟ್ ನಡೆಸಿ ಅಲ್ಲಿ ಚೆನ್ನಾಗಿರೋ ಸ್ಟಾರ್ಟರ್ಸು, ವೆಜ್ ಅಥವಾ ನಾನ್ ವೆಜ್ ಎಲ್ಲ ಚೆನ್ನಾಗಿ ಪ್ರೊವೈಡ್ ಮಾಡಿದ್ರೆ ಕೂಡ, ಜೊತೆಗೆ ಸೋಡಾ ಇರ್ಬೋದು, ಪ್ಯಾಕೆಟ್ ಸ್ನ್ಯಾಕ್ಸು, ಈ ಚಿಪ್ಸ್ ಎಲ್ಲ ಬರುತ್ತಲ್ಲ ಅದು ಅದು ಕೂಡ ನಿಮಗೆ ಒಳ್ಳೆ ಲಾಭ ಕೊಡುತ್ತೆ. ಅಲ್ಲೂ ಕೂಡ ಒಳ್ಳೆ ಮಾರ್ಜಿನ್ನ ನೀವು ಗಳಿಸ್ಬೋದು, ಅದರಲ್ಲೂ ಕೂಡ ಒಳ್ಳೆ ರೆವೆನ್ಯೂ ಇದೆ. ಮಿನಿಮಮ್ ಬಂದ್ಬಿಟ್ಟು ನಲವತ್ತು ಫೀಟಷ್ಟು ರೋಡ್ ಇರಲೇಬೇಕು, ಕಮರ್ಷಿಯಲ್ ಜಾಗ ಆಗಿರಬೇಕು. ಅಲ್ಲಿ ನಡೆಸಲಿಕ್ಕೆ ಈ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಲೈಸೆನ್ಸ್ನ ಪಡೆದು ಗೌರ್ಮೆಂಟ್ ಅಥವಾ ಎಕ್ಸೈಸ್ ಡಿಪಾ ಹೊಸ್ದಾಗಿ ಏನಾದರೂ ತೊಗೊತೀರಾ ಅನ್ನೋದಕ್ಕೆ ಈ ಮಾಹಿತಿ ಕೊಡ್ತಾ ಇದ್ದೀನಿ. ಒಂದು ಕಮರ್ಷಿಯಲ್ ಜಾಗ ಇರಬೇಕು, ಮಿನಿಮಮ್ ಸ್ಕ್ವೇರ್ ಫೀಟ್ ಎಷ್ಟಿರುತ್ತೆ ತಾವು ಒಂದು ದೊಡ್ಡ ಮಟ್ಟಕ್ಕೆ ಇರಬೇಕಾಗತ್ತೆ. ಯಾಕೆಂದರೆ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂದರೆ ಎಮ್ ಆರ್ ಪಿ ಆದರೆ ನಿಮಗೆ ಒಂದು ಒಂದು ಏನಿದೆ, ಒಂದು ಎಮ್ ಆರ್ ಪಿ ಔಟ್ಲೆಟ್ ನೀವೆಲ್ಲ ನೋಡಿರ್ತೀರ. ಮಿನಿಮಮ್ ಎರಡು ಎರಡು ಅಂಗಡಿ ಹೆಂಗಿರುತ್ತೆ, ಎರಡು ದಿನಸಿ ಅಂಗಡಿ ಎಷ್ಟಿರುತ್ತೋ ಅಷ್ಟಿರುತ್ತೆ. ಅದು ಅದಕ್ಕಿಂತ ಒಂಚೂರು ಕಮ್ಮಿನೇ ಬರುತ್ತೆ ಅಂತ ಹೇಳ್ಬೋದು. ಸಿ ಎಲ್ ನೈನ್ ಏನಿದೆ ರೆಸ್ಟೋರೆಂಟ್ ಅಥವಾ bar and bar and restaurant ನಡೆಸೋಕ್ಕೆ ಸ್ವಲ್ಪ ಮಟ್ಟಿಗೆ ಜಾಗ ಕೂಡ ಜಾಸ್ತಿ ಬೇಕಾಗುತ್ತೆ. ಹೊಸದಾಗಿ ಯಾವಾಗ ಸ್ಟಾರ್ಟ್ ಮಾಡ್ತಾರೆ, ಮಾಡಿದ ತಕ್ಷಣ ಹೊಸ ಲೈಸೆನ್ಸ್ ಅಂದರೂ ಕೂಡ ಕರ್ನಾಟಕ ಸರ್ಕಾರ ಅನೌನ್ಸ್ ಆದ ತಕ್ಷಣ ನನ್ನ ಅಕೌಂಟ್ ನಮ್ಮ ಅಕೌಂಟಲ್ಲಿ ಬರುತ್ತೆ. ಆ ಕಾರಣಕ್ಕೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹೊಸದೇನಾದ್ರು ಲೈಸೆನ್ಸ್ ತೊಗೋಬೇಕಂದ್ರೆ ಏನು ಪ್ರೊಸೀಜರ್ ಇದೆ ಅಂದರೆ, bar and licence bar and ರೆಸ್ಟೋರೆಂಟ್ಗೆ commercial ಜಾಗ ಆಗಿರಬೇಕು, ಫಾರ್ಟಿ ಫೀಟ್ ರೋಡ್ ಇರಲೇಬೇಕು, ಟ್ರೇಡ್ ಲೈಸೆನ್ಸ್ ಇರಬೇಕು ಆ ಜಾಗಕ್ಕೆ. ಆ ಜಾಗ ಏನಿದೆ ಅದಕ್ಕೆ ಒಂದು ಟ್ರೇಡ್ ಲೈಸೆನ್ಸ್ ಅಂತ ಸಿಗುತ್ತೆ, ಆ ಲೈಸೆನ್ಸ್ ಇರಬೇಕು. ಹಾಗೂ ಗೌರ್ಮೆಂಟ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಪ್ಯಾನ್ ಕಾರ್ಡ್ ಇರ್ಬೋದು, ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಅಥವಾ ಸ್ಟ್ಯಾಂಪ್ ಸೈಜ್ ಫೋಟೋಗಳು, ಜೊತೆಗೆ ನಿಮ್ಮ ಇಯರ್ ಏನಿದೆ, ಇನ್ಕಮ್ ಎಷ್ಟಿದೆ, ಇನ್ಕಮ್ ಸರ್ಟಿಫಿಕೇಟ್ ಇರ್ಬೋದು, ಏನೇನು ಎಲ್ಲ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅವರು. ಅದಕ್ಕೆ ಅವ್ರು ನೀವು ಕೊಡೋದ್ರಿಂದ ನೀವು ಕೂಡ ಬಾರ್ ಆ್ಯಂಡ್ ರೆಸ್ಟೋರೆಂಟ್ನ ಆದಷ್ಟು ಬೇಗ ಶುರು ಮಾಡ್ಬೋದು. ಇದು ಒಂದು ಸಂಕ್ಷಿಪ್ತ ವಿವರಣೆ ಆಗಿತ್ತು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಓಪನ್ ಮಾಡೋಕ್ಕೆ. ಜಾಗ ಪರಿಶೀಲನೆ ಮಾಡ್ತಾರೆ ಅವರು ಎಕ್ಸೈಸ್ ಡಿಪಾರ್ಟ್ಮೆಂಟ್, ಆಮೇಲೆ ನಿಮಗೆ ಲೈಸೆನ್ಸ್ನ ಕೂಡ ಪ್ರೊವೈಡ್ ಮಾಡ್ತಾರೆ ಅಂತ ಹೇಳ್ತಾ, ನಿಮಗೆ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ ನಿಮಗೆ ಏನೇ ಕ್ವಶನ್ಸ್ ಇದ್ದರೆ ನಾನು ಆನ್ಸರ್ ಮಾಡಲು ಟ್ರೈ ಮಾಡ್ತೀನಿ. ಹೊಸ ವೀಡಿಯೋಗಳು ಕೂಡ ಮಾಡಿ ಅಂತ ಹೇಳ್ತಾ, next video, next update, next ಮಾಹಿತಿ ಇಟ್ಕೊಂಡು ಮುಂದೆ ಸಿಗ್ತೀನಿ. ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಬಗ್ಗೆ ಮಾಹಿತಿ ಇರ್ಬೋದು ಅಥವಾ ಲಿಕ್ಕರ್ ಲೈಸೆನ್ಸ್ ಇರ್ಬೋದು ಅಥವಾ ಇದು ಯಾವುದೇ ರೀತಿ ಲೈಸೆನ್ಸ್ ಬಗ್ಗೆ ಮಾಹಿತಿ ಬೇ ಏನೇ ಬೇಕು ಅಂದರೂ ಕೂಡ ನಮ್ಮ ಅಕೌಂಟಲ್ಲಿ ಬರ್ತಿರುತ್ತೆ ಅಪ್ಡೇಟ್ಸ್. ಆ ಕಾರಣಕ್ಕೋಸ್ಕರ ಮಿಸ್ ಮಾಡ್ಕೋಬಾರ್ದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗೆ ಹೀಗೆ ಸಪೋರ್ಟ್ನ ಮುಂದುವರಿಸಿ.